ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರತ್ರ ಎಲ್ಲ BPL card ration card ಇದೆ ಅವ್ರಿಗೆಲ್ಲ ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದು ತುಂಬಾ ಇಂಪಾರ್ಟೆಂಟ್ ವಿಷಯ. ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ಯಾರತ್ರ ಎಲ್ಲ BPL ration card ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಹಾಗಾಗಿ ಸ್ಕಿಪ್ ಮಾಡ್ದಲೆ ಬಿಗಿನಿಂಗಿಂದ ಎಂಡ್ವರೆಗೂ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಎಲ್ಲ ಮಾಹಿತಿ ಸಿಗುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಅವಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ದಲ್ಲೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅಂತ. ಇದೇ ರೀತಿ ವಿಡಿಯೋಸ್ ಮಾಡೋಕ್ಕೆ ನನಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ಮೊದಲಿಗೆ ಹೇಳಿದೆ, ಯಾರ ಹತ್ರ ಎಲ್ಲ BPL ration card ಇದೆ ಅವ್ರಿಗೆಲ್ಲ ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಎಲ್ಲರಿಗೂ ಅಲ್ಲ, ಯಾರೆಲ್ಲ ಅನರ್ಹರು ಅಂದರೆ ಯಾರೆಲ್ಲ ಸುಳ್ಳು ಮಾಹಿತಿ, ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟು BPL ration ಕಾರ್ಡ್ನ ಮಾಡಿಸ್ಕೊಂಡಿದ್ದೀರಾ ಅವ್ರಿಗೆ ನಿಜವಾಗ್ಲೂ ಇದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿಮಗೆ ಈಗಾಗಲೇ ಗೊತ್ತಾಗಿದೆ, 2-3 ತಿಂಗಳಿಂದ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಿದ್ದೆ. ಈಗ ತುಂಬಾ ಸ್ಟ್ರಿಕ್ಟ್ ಮಾಡ್ತಿದ್ದಾರೆ. ಇವಾಗ CM Siddaramaiah ಅವರೇ ಎಲ್ಲ ದೇಶದ DCಗಳನ್ನ ಕರೆದ್ಬಿಟ್ಟು ಅವ್ರು ಹೇಳಿದರು, ಯಾರೆಲ್ಲ BPL ration card ಇದೆ ಅವ್ರದ್ದೆಲ್ಲ ರೀವೆರಿಫಿಕೇಷನ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಅವರು ಕರೆಕ್ಟಾಗಿರೋ ಡಾಕ್ಯುಮೆಂಟ್ಸ್ ಕೊಡ್ತಾ ಇದ್ದಾರಾ ಅಥವಾ ಕೊಟ್ಟಿದ್ದಾರಾ, ಅವ್ರು ನಿಜವಾಗ್ಲೂ ಬಡತನ ರೇಖೆಗಿಂತ ಕಮ್ಮಿ ಇದ್ದಾರಾ ಒಂದ್ಸತಿ ಚೆಕ್ ಮಾಡಿ ಅಂತ. ಬಟ್ ಇವಾಗ ಇಷ್ಟು ದಿನ ಚೆಕ್ ಮಾಡ್ತಾ ಇದ್ರು ಡೈಲಿ ಬೇಸಿಸಲ್ಲಿ, ಬಟ್ ಇವಾಗ ಇನ್ನೂ ಸ್ಟ್ರಿಕ್ಟ್ ಮಾಡಿದ್ದಾರೆ. ಎರಡು ರೀಸನ್ ಇದೆ. ಮೊದಲನೇದು ಆರ್ಥಿಕ ಹೊರೆ ಕಡಿಮೆ ಮಾಡ್ಕೊಳಕ್ಕೆ ಅಂತ. ಯಾಕಂದರೆ ನಿಮಗೂ ಕೂಡ ಗೊತ್ತಿದೆ, ಇವಾಗ BPL ration card ಇತ್ತು ಅಂತಂದರೆ ಸರ್ಕಾರದಿಂದ ಏನೆಲ್ಲ ಫೆಸಿಲಿಟಿ ಸಿಗ್ತಿದೆ, ಏನೆಲ್ಲ ಯೋಜನೆಗಳು ಸಿಗ್ತಾ ಇದೆ ಅಂತ. ಇವಾಗ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು. ಇವಾಗ ಗೃಹಲಕ್ಷ್ಮಿ ಯೋಜನೆ ಅಂದರೆ ಒಬ್ರೊಬ್ರಿಗೆ 2-2 ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡಬೇಕು. ಅದರಿಂದ ಕೂಡ ಸರ್ಕಾರಕ್ಕೆ ತುಂಬಾ ಆರ್ಥಿಕವಾಗಿ ಹೊರೆ ಆಗ್ತಿದೆ. ಅದು ಅಲ್ಲದೆ ಇವಾಗ ಅನ್ನಭಾಗ್ಯ ಯೋಜನೆಯಿಂದ ಆಗಿರ್ಬೋದು ಅಥವಾ ಶಕ್ತಿ ಯೋಜನೆಯಿಂದ ಆಗಿರ್ಬೋದು, ಇನ್ನೂ ಹಲವಾರು ಯೋಜನೆಗಳನ್ನ ಕೊಡ್ತಾ ಇದ್ದಾರೆ BPL ration card ಇರೋರಿಗೆ. ಹಾಗಾಗಿ ಇವಾಗ ಸ್ಟ್ರಿಕ್ಟಾಗಿ ಚೆಕ್ ಮಾಡೋದ್ರಿಂದ ಅವ್ರಿಗೂ ಕೂಡ ಆರ್ಥಿಕ ಹೊರೆ ಕಮ್ಮಿ ಆಗುತ್ತೆ. ಯಾರೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟು ಸುಳ್ಳು ಮಾಹಿತಿ ಕೊಟ್ಟು BPL ration card ಮಾಡಿಸ್ಕೊಂಡಿದ್ದಾರೆ ಅವ್ರದ್ದೆಲ್ಲವೂ ಡಿಲೀಟ್ ಆದರೆ ಇವ್ರಿಗೂ ಕೂಡ ಸ್ವಲ್ಪ ಆರ್ಥಿಕವಾಗಿ ಹೆಲ್ಪ್ ಆಗತ್ತಲ್ವ ಕಡಿಮೆ ಆಗೋಕ್ಕೆ. ಅದು ಒಂದು. ಮತ್ತು ಇನ್ನೊಂದು ಮೇನ್ ಉದ್ದೇಶ ಏನಪ್ಪ ಅಂತಂದರೆ, ಈಗ 1-1.5 ವರ್ಷದ ಹಿಂದಿಂದ ಯಾರೆಲ್ಲ BPL ration ಕಾರ್ಡ್ಗೆ ಅಪ್ಲೈ ಮಾಡಿರ್ತಾರೆ ನೋಡಿ, ಅರ್ಹರಿರ್ತಾರೆ, ಅವರು ಬಡತನ ರೇಖೆಗಿಂತ ಕಮ್ಮಿ ಇರ್ತಾರೆ, ಅವ್ರು ಅಪ್ಲೈ ಮಾಡಿದವ್ರಿಗೂ ಕೂಡ ಇನ್ನೂ ಹೊಸ ರೇಷನ್ ಕಾರ್ಡ್ ಕೊಟ್ಟಿಲ್ಲ. ಯಾಕೆ ಅಂತಂದರೆ ಇವಾಗ ಯಾರೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ನ ಕೊಟ್ಟು ಮಾಡಿಸ್ಕೊಂಡಿದ್ದಾರೋ ಅವ್ರದ್ದೆಲ್ಲ ಡಿಲೀಟ್ ಮಾಡಿದ್ಮೇಲೆ ಇವಾಗ ಏನು 1-1.5 ವರ್ಷದಿಂದ ಹೊಸ ರೇಷನ್ ಕಾರ್ಡ್ ಅಪ್ಲೈ ಮಾಡಿರ್ತಾರೋ ಅವ್ರಿಗೆಲ್ಲ ರೇಷನ್ ಕಾರ್ಡ್ನ ಸಬ್ಮಿಟ್ ಮಾಡ್ತಾರೆ. ಸೊ ಹಾಗಾಗಿ ಇವೆರಡು ರೀಸನಿಂದ ತುಂಬಾ ಸ್ಟ್ರಿಕ್ಟಾಗಿ ತುಂಬ ಕ್ವಿಕ್ಕಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಏನಾರ ರಾಂಗ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀರಾ, ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀರಾ ಅಂದರೆ ಖಂಡಿತವಾಗ್ಲೂ ನಿಮ್ಮ BPL ration card cancel ಆಗುತ್ತೆ. ನಿಮ್ಮದು ಕ್ಯಾನ್ಸಲ್ ಆಯಿತು ಅಂತಂದರೆ ಅದರಿಂದ ಬರ್ತಿರೋ ಫೆಸಿಲಿಟೀಸ್ ಎಲ್ಲವೂ ಕ್ಯಾನ್ಸಲ್ ಆಗುತ್ತೆ. ಈಗ ಗೃಹಲಕ್ಷ್ಮಿ ಯೋಜನೆ ಅಥವಾ ಅನ್ನಭಾಗ್ಯ ಯೋಜನೆ ಎರಡೇ ಅಲ್ಲ, ನಿಮ್ಗೆ ಅದರಿಂದ ಯಾವ್ದಾರ ಸ್ಕೀಮ್ಸ್ಗಳು ತೊಗೊಂಡಿರ್ತೀರ, ಗೌರ್ಮೆಂಟ್ ಸ್ಕೀಮ್ಸು, ಅದರಿಂದ ಬೆನಿಫಿಟ್ಸ್ ತೊಗೊತಿರ್ತೀರ ಅಂದರೆ ಪ್ರತಿಯೊಂದು ಕೂಡ ಕ್ಯಾನ್ಸಲ್ ಆಗುತ್ತೆ. ಈಗಾಗಲೇ 14 ಲಕ್ಷ BPL ಕಾರ್ಡ್ಗಳು ಅನರ್ಹರಿದ್ದಾರೆ ಅಂದ್ಬಿಟ್ಟು ವೆರಿಫೈ ಮೂಲಕ ಗೊತ್ತಾಗಿದೆ ಆಹಾರ ಇಲಾಖೆಗೆ. ಅದರಲ್ಲಿ 72 ಸರ್ಕಾರಿ ನೌಕರರ ಬಳಿನೇ BPL card, ration card ಇದೆ ಅಂತ ಇನ್ಫಾರ್ಮೇಶನ್ ಬರ್ತಾ ಇದೆ. ಸೊ ಹಾಗಾಗಿ ತುಂಬಾನೇ ಸ್ಟ್ರಿಕ್ಟಾಗಿ ಮಾಡ್ತಿದ್ದಾರೆ. ಅಂದರೆ ಏನೇನೆಲ್ಲ ಮಾನದಂಡಗಳಿರುತ್ತೆ, ಇವಾಗ ಸಪೋಸ್ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಆಗಿರಬಾರ್ದು ಅಥವಾ ಗೌರ್ಮೆಂಟ್ ಜಾಬಲ್ಲಿ ಇರಬಾರ್ದು ಯಾರು ರೇಷನ್ ಕಾರ್ಡ್ ಮಾಡಿಸ್ಕೊತಿದ್ದಾರೋ ಅವರು, ಹಾಗೆ ಅವ್ರ ಹತ್ರ ವೈಟ್ ಬೋರ್ಡ್ ಕಾರ್ ಇರಬಾರ್ದು, ಹಾಗೆ 7.5 ಎಕರೆಗಿಂತ ಜಾಸ್ತಿ ಇದ್ರೆ ಅವರು ಕೂಡ ಈ BPL ration card ಮಾಡಿಸ್ಕೋಬಾರ್ದು, ಒಣ ಅಥವಾ ನೀರಾವರಿ ಜಮೀನು ಇರಬಾರ್ದು. ಸೊ ಈ ಥರ ಎಲ್ಲ ಮಾನದಂಡಗಳಿದೆ BPL ration card ಬೇಕು ಅಂದರೆ. ಅದು ಯಾವುದ್ರಲ್ಲೂ ಕೂಡ ನೀವು ಫಿಟ್ ಆಗಿಲ್ಲ ಅಂತಂದರೆ ನಿಮಗೆ ಖಂಡಿತವಾಗ್ಲೂ ಅರ್ಹತೆ ಇಲ್ಲ ಅಂದರೆ ಅನರ್ಹರು BPL ಕಾರ್ಡಿಗೆ ಅಂತಲೇ ಅರ್ಥ. ಸೊ ಹಾಗಾಗಿ ತುಂಬ ಸ್ಟ್ರಿಕ್ಟಾಗಿ ಮಾಡ್ತಿದ್ದಾರೆ. ನೀವು ಇದನ್ನು ಆಹಾರ ವೆಬ್ಸೈಟಲ್ಲಿ ನೀವು ಚೆಕ್ ಕೂಡ ಮಾಡ್ಕೋಬೋದು. ಅಂದರೆ ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ ಏನು ಆ್ಯಕ್ಟಿವ್ ಇದೆಯಾ ಅಥವಾ ಇನ್ಆ್ಯಕ್ಟಿವ್ ಇದೆಯಾ ಅಂತ ನೀವು ನಿಮ್ಮ ಮೊಬೈಲ್ಗಳಲ್ಲೇ ಚೆಕ್ ಮಾಡ್ಕೋಬೋದು. ನಿಮಗೆ ಆ ಥರ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಗೊತ್ತಾಗಿಲ್ಲ ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಯಾವ ರೀತಿ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯೋ ಇಲ್ಲೋ ಅಂತ ನೀವು ಮೊಬೈಲಲ್ಲೇ ಈಸಿಯಾಗಿ ಚೆಕ್ ಮಾಡ್ಕೋಬೋದು. ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ ಚೆಕ್ ಮಾಡ್ಕೋಬೋದು ಅಂತ. ಈಗ ನಿಮಗೂ ಕೂಡ ಡೌಟ್ ಬರ್ಬೋದು, ಅವ್ರು ಹೇಗೆ ಕಂಡುಹಿಡಿತಾರೆ ನಾವು ಅರ್ಹತೆ ಇದೆಯಾ ಅಥವಾ ಅರ್ಹರ ಅನರ್ಹರ ಹೇಗೆ ಕಂಡುಹಿಡಿತಾರೆ ಅಂತಂದರೆ, RTO ಆಫೀಸಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಆಗಿರ್ಬೋದು ಅಥವಾ ನಿಮ್ಮ ಆಧಾರ್ ಕಾರ್ಡ್ನ ತಗೋತಾರೆ, ಕಂದಾಯ ಇಲಾಖೆಯಿಂದನೂ ಕೂಡ ಚೆಕ್ ಮಾಡ್ತಾರೆ ಯಾರೆಲ್ಲ BPL ration card ಯಾರ ಹತ್ರ ಇದೆ ಅವ್ರದ್ದೆಲ್ಲ ಅವರ ಹೆಸರಲ್ಲಿ ಏನೇನಿದೆ, ಅಥವಾ ಈಗ ಕಾರ್ದೇ ತಗೊಳ್ಳಿ, ಕಾರ್ ಇತ್ತು ಅಂದ ತಕ್ಷಣ ಅದು ವೈಟ್ ಬೋರ್ಡ್ ಕೂಡ ಇರಂಗಿಲ್ಲ, ಅಂದರೆ ವೈಟ್ ಬೋರ್ಡ್ ಕಾರ್ ಇದ್ದರೆ ಕೂಡ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಅದು ಬರೀ ಯೆಲ್ಲೋ ಬೋರ್ಡ್ ಕಾರ್ ಇದ್ದರೆ ಮಾತ್ರ ನಿಮಗೆ BPL card use ಮಾಡೋಕ್ಕೆ ಅರ್ಹತೆ ಇರುತ್ತೆ. ಸೊ ಇಷ್ಟೆಲ್ಲ ಮಾನದಂಡಗಳಿರೋದ್ರಿಂದ ಚೆಕ್ ಮಾಡ್ತಾರೆ ಇವ್ರು ಇದಕ್ಕೆ ಫಿಟ್ ಆಗ್ತಾರಾ ಇಲ್ವಾ ಅಂದ್ಬಿಟ್ಟು. ಅದು ನೋಡಿ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನಿಮಗೆ ಗೊತ್ತಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯಲ್ಲೂ ಅಷ್ಟೇ ತುಂಬ ಜನ ಇನ್ಕಮ್ ಟ್ಯಾಕ್ಸ್ ಪೇಯರ್ಸು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದ್ದಾರೆ ಅಂತ ಅಂದಾಗ ವೆರಿಫೈ ಮಾಡೋ ಟೈಮಲ್ಲಿ ಯಾರೆಲ್ಲ ಟ್ಯಾಕ್ಸ್ ಪೇಯರ್ಸ್ ಇರಲಿಲ್ಲ ನೋಡಿ ಅವ್ರದ್ದು ಕೂಡ ಕ್ಯಾನ್ಸಲ್ ಆಗಿದೆ ಬೈ ಮಿಸ್ಟೇಕ್ ಆಗಿ. ಸೊ ಹಾಗಾಗಿ ನಾನು ನಿಮಗೆ ಹೇಳಿದ್ದು ನಿಮ್ಮ ರೇಷನ್ ಕಾರ್ಡ್ ಕೂಡ ಚೆಕ್ ಮಾಡ್ಕೊಳ್ಳಿ, ಕ್ಯಾನ್ಸಲ್ ಆಗಿದೆಯಾ, ಆ್ಯಕ್ಟಿವ್ ಇದೆಯಾ, ಇನ್ಆ್ಯಕ್ಟಿವ್ ಇದೆಯಾ ಅಂತ. ಅಕಸ್ಮಾತ್ ಅವರು ನಿಮ್ಮ ಕಾರ್ಡ್ ಇನ್ಆ್ಯಕ್ಟಿವ್ ಮಾಡಿದ್ರೆ, ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಮಾಡಿದ್ರು ಕೂಡ ನಿಮಗೆ ಯಾವುದೇ ರೀತಿ ಮೆಸೇಜ್ ಬರೋದಿಲ್ಲ.
ಗೌರ್ಮೆಂಟಿಂದ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಈ ರೀತಿ ಅಂತ. ಸೊ ಹಾಗಾಗಿ ನೀವು ವೆಬ್ಸೈಟ್ ಮೂಲಕ ಚೆಕ್ ಮಾಡ್ಕೋಬೇಕು, ನಿಮ್ಮ ಕಾರ್ಡ್ ಸ್ಟೇಟಸ್ ಆ್ಯಕ್ಟಿವ್ ಇದೆಯಾ, ಇನ್ಆ್ಯಕ್ಟಿವ್ ಇದೆಯಾ ಅಂತ. ಯಾಕಂದರೆ ಮುಂಚೆ ಈ ಥರ ಆಗಿದೆ. ಇದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಗೆ ಟ್ಯಾಕ್ಸ್ ಪೇಯರ್ಸ್ ಗೃಹಲಕ್ಷ್ಮಿ ಯೋಜನೆದು ಕ್ಯಾನ್ಸಲ್ ಮಾಡೋಕ್ಕೋಗಿ ಯಾರೆಲ್ಲ ನಾನ್ ಟ್ಯಾಕ್ಸ್ ಪೇಯರ್ಸ್ ಇರ್ತಾರೆ, ಅವ್ರದ್ದು ಕೂಡ ಬೈ ಮಿಸ್ಟೇಕ್ ತುಂಬ ಜನದ್ದು ಆ ಥರ ಕಟ್ಟಾಗಿ ಹೋಗ್ಬಿಟ್ಟಿತ್ತು ಗೃಹಲಕ್ಷ್ಮಿ ಹಣ ಬರೋದು. ಸೊ ಹಾಗಾಗಿ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಕಾರ್ಡ್ ಸ್ಟೇಟಸ್ ಹೇಗಿದೆ ಅಂತ. ಬೇಕು, ಹೇಗೆ ಚೆಕ್ ಮಾಡ್ಕೋಬೇಕು ಅನ್ನೋದು ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಾಗಿತ್ತು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಗೆ ಬಂದಿರುವಂತಹ ಹೊಸ ಅಪ್ಡೇಟ್. I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.